ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನೆಮ್ಮದಿಯ ಜೀವನ ನಡೆಸಲು ಕಾನೂನು ಅರಿವು ಅವಶ್ಯಕ: ಟಿ ಎಂ ತಾಜುದ್ದೀನ್. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಏರ್ಪಡಿಸಿದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಸಬ್ ಇನ್ಸ್ಪೆಕ್ಟರ್ ಟಿ ಎಂ ತಾಜುದ್ದೀನ್ ರವರು ಮಾತನಾಡಿ, ಸಂವಿಧಾನದಲ್ಲಿ ಅಳವಡಿಸಿರುವ ಎಲ್ಲಾ ಕಾನೂನುಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಪ್ರತಿನಿತ್ಯದ ಚಟುವಟಿಕೆಗಳನ್ನು ನೆಮ್ಮದಿಯಾಗಿ ನಡೆಸಲು ಕಾನೂನು ಅರಿವು ಪಡೆಯುವುದು ಅಗತ್ಯ. ಹಿಂದೆ ಕಾನೂನು ಎಂಬುದು ನ್ಯಾಯಾಲಯದ ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಾಗಿತ್ತು. ಈಗ ಮನೆ ಬಾಗಿಲಿಗೆ ಜನಸಾಮಾನ್ಯರ ಅನುಕೂಲಕ್ಕಾಗಿ ಕಾನೂನು ಅರಿವು ನೆರವನ್ನ ತಲುಪಿಸಲಾಗುತ್ತಿದೆ. ನೆಮ್ಮದಿಯುತ ಬದುಕು ನಮ್ಮದಾಗಬೇಕಾದರೆ ಕಾನೂನಿನ ಬಗ್ಗೆ ತಿಳಿದುಕೊಳ್ಳುವುದು ಕಡ್ಡಾಯ ಎಂದು ಸಾರ್ವಜನಿಕರಿಗೆ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಗೂಳಿಪುರ ಗ್ರಾಮಸ್ಥರು ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ರಮೇಶ್, ಉಮೇಶ್ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕೂಡ ಉಳಿಯುತ್ತೆ ಅಂತ. ಇದು ತಾಯಿ ತಾಯಿನೂ ಹಾಕವ್ರೆ, ಇನ್ನು ಸಣ್ಣ ಮಕ್ಕಳಿದ್ರೆ ಅವರು ಹಾಕಿದ್ದಾರೆ. ಓಕೆನಾ? ಎರಡನೇದು ಏನಂತಂದ್ರೆ, ಇದು ನೋಡಿದ್ರ, ಇದು ಕೂಡ ಹೆಲ್ಮೆಟ್. ಹೆಲ್ಮೆಟ್ ಅನ್ನ ಹಾಕೋದು ಕಡ್ಡಾಯ ಅಂತ. ನೆಕ್ಸ್ಟ್ ಪಾಯಿಂಟ್, ಇಲ್ಲಿ ನೋಡಿದ್ರ ಬುದ್ಧಿವಂತರು ಬುದ್ಧಿವಂತರನ್ನ ನೋಡಿದ್ರ ಕಾರ್ಯಕ್ರಮವನ್ನ ನಮ್ಮ ಗೂಳಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ನಾವು ಆಯೋಜಿಸಿದ್ದೇವೆ. ಮುಖ್ಯ ಕಾರಣ ಏನಂತಂದ್ರೆ, ಯಾರೇ ಒಬ್ಬ ವ್ಯಕ್ತಿಗಳು ಕೂಡ ತಪ್ಪು ಮಾಡೋದು ಕಾನೂನಿನ ಬಗ್ಗೆ ಅರಿವಿಲ್ಲದಿದ್ದಾಗ. ಕಾನೂನಿನ ಬಗ್ಗೆ ಅರಿವಿದ್ದಾಗ ಯಾರೂ ಕೂಡ ಕಾನೂನನ್ನು ಕೈಗೆತ್ತಿಕೊಂಡು ಗಲಾಟೆ ಮಾಡಿಕೊಂಡು ಕೋರ್ಟ್ ಲೆವೆಲ್ಗೆ ಹೋಗಿ ಮತ್ತೆ ಸರಿಪಡಿಸೋಕ್ಕೆ ಅಸಾಧ್ಯವಾಗುತ್ತದೆ. ಸೊ ಆದ್ದರಿಂದ ಯಾರಿಗೆ ಕಾನೂನಿನ ಅರಿವಿದೆ ಅವ್ರು ಯಾರೂ ಕೂಡ ಕಾನೂನು ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಲ್ಲ ಅನ್ನೋ ಉದ್ದೇಶದಿಂದ ಈ ದಿನ ನಮಗೆಲ್ಲರೂ ಕೂಡ ಕಾನೂನು ಅರಿವಿನ ಬಗ್ಗೆ ಹೇಳೋಣ ಅಂತೇಳಿ ಇವತ್ತು ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಪ್ರಪಂಚದಲ್ಲಿ ಯಾರೇ ಬದುಕಬೇಕು ಅಂತಂದ್ರೆ ಎಲ್ರಿಗೂ ಕೂಡ ಬೇಕಾಗಿರೋದು ಹಣ, ದುಡ್ಡು. ಮೊದಲೆಲ್ಲ ಹೇಳ್ತಾ ಇದ್ರು ಹಣ ಆಮೇಲೆ ಫಸ್ಟ್ ಮೌಲ್ಯ ಅಂತೇಳಿ. ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಮೌಲ್ಯ ಸೆಕೆಂಡ್ ಪ್ಲೇಸ್ ನಿಂತಿದೆ. ಹಣ ಯಾರ ಹತ್ರ ಇದೆಯೋ ಅವನು ಬಲಿಷ್ಠ ಆಗಿರ್ತಾನೆ ಊರಲ್ಲಿ. ಹಣ ಯಾರಿಗಿಲ್ವೋ ಅವನು ದುರ್ಲಭ ವ್ಯಕ್ತಿಯಾಗಿ ಪರಿಣಮಿಸಿರೋದನ್ನ ತಾವೆಲ್ಲ ನೋಡ್ತಾ ಇದ್ದೀವಿ. ಸೊ ಇತ್ತೀಚೆಗೆ ನಾವು ಇಡೀ ವಿಶ್ವದಲ್ಲಿ ನೋಡ್ತಾ ಇರುವ ಇರೋದನ್ನ ನೋಡೋದಾದ್ರೆ ಬಡ ದೇಶಗಳು ಮತ್ತು ಶ್ರೀಮಂತ ದೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಶ್ರೀಮಂತ ದೇಶಗಳು ಅವ್ರಿಗೆಲ್ಲಾ ರೀತಿಯ ಅನುಕೂಲಗಳು ಆಗ್ತಾ ಹೋಗುತ್ತೆ. ಹಾಗಾದ್ರೆ ಹೆಂಗೆ ಶ್ರೀಮಂತ ದೇಶ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬ ಮನೆ ಮನೆಗಳಲ್ಲೂ ಕೂಡ ಕಾನೂನನ್ನು ಗೌರವಿಸರನ್ನ ಪೊಲೀಸರು ಗೌರವಿಸುತ್ತಾರೆ. ಪ್ರತಿ ಅಪಘಾತಗಳಿಂದ ತಿಳಿಯಿರಿ, ಮುಂದಿನ ಅಪಘಾತಗಳನ್ನು ತಡೆಯಿರಿ. ಪ್ರತಿ ಅಪಘಾತಗಳಿಂದ ತಿಳಿಯಿರಿ, ಮುಂಬರುವ ಅಪಘಾತಗಳನ್ನು ತಡೆಯಿರಿ. ನಾನು ನಿಮ್ಗಳಿಗೆ ಅಪಘಾತಗಳು ತಿಳಿದಿಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ನಾನು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.